ಎಂಟೈರ್ ಕರ್ನಾಟಕದಲ್ಲಿ ಯಾರಾದ್ರೂ Fortuner ಕ್ರಿಸ್ಟಾ ಕೊಡ್ತಾ ಇದಾರೆ ಅಂದ್ರೆ ಒಳ್ಳೆ ಪ್ರೈಸ್ ಅಲ್ಲಿ, ಅದು Popular Carz ಮಾತ್ರ. ಯೆಲ್ಲೋ ಬೋರ್ಡ್ ಇಂದ ವೈಟ್ ಬೋರ್ಡ್ ಆಗಿಲ್ಲ, ಕಿಲೋಮೀಟರ್ ಯಾವ್ದು ತಿದ್ದಿ ಟ್ಯಾಂಪರಿಂಗ್ ಮಾಡಿಲ್ಲ, ಶೋರೂಮ್ ಹಿಸ್ಟರಿ ಇರೋದು, ಗಾಡಿನೇ ಮಾರಲ್ಲ. ಅಣ್ಣ ಯಾಕೆ ಅಲ್ಲಿ ಇಲ್ಲಿಗೆ ಹೋಗ್ತೀರಾ, ಕಡಿಮೆ ಮಾಡಿ ಅಣ್ಣ, ಸರ್ ಕಡಿಮೆ ಮಾಡಿ ಅಂತ ನಮ್ಮ ಹತ್ರ ಬನ್ನಿ, ಅಲ್ಲಿ ಎಲ್ಲರಿಗಿಂತ ಕಡಿಮೆ ಕೊಡ್ತೀನಿ. ಆರ್ ಎಕ್ಸ್ ಇಲ್ಲ, ಆರ್ ಎಕ್ಸ್ ಟಿ ಇಲ್ಲ, ಆರ್ ಎಕ್ಸ್ ಝೆಡ್ ಕೊಡ್ತಾ ಇರೋದು ಎಷ್ಟಕ್ಕೆ? ಆರೂವರೆ ಲಕ್ಷಕ್ಕೆ with N O C. Open challenge. ಈ ಗಾಡಿ ನಿಮ್ಗೆ ಪೂರ್ತಿ ಕರ್ನಾಟಕ ಬೆಂಗಳೂರಲ್ಲೂ ನಿಮ್ಗೆ ಕೊಡೋದ್ ಕಷ್ಟ ಇದೆ. ಯಾರಾದ್ರೂ ಕೊಟ್ರೆ ನನ್ನ ಹತ್ರ ಬನ್ನಿ, ನಾನು ನಿಮ್ ಪ್ರೈಸಿಗೆ ಕೊಡ್ತೀನಿ. ಮಾಫಿಯಾ ಲುಕ್ ನಿಮ್ಗೆ, ಮಂತ್ರಿ ಲುಕ್ ಬೇಕಂದ್ರೆ ವೈಟ್ ಬೇಕಾದಷ್ಟಿದೆ. ಟೆನ್ ಪ್ಲಸ್ Fortuner ಈ ಹೊಸ ಸ್ಟಾಕ್ ಅಲ್ಲಿ ವಿಜಯ್ ಭಾಯ್.
ಆಹಾ,
ಈ ಗಾಡಿ ಫೋರ್ ಇಂಟು ಫೋರ್ ಆಟೋಮೆಟಿಕ್. ನಮ್ಮ ವೀಕ್ಷಕರ ಡಿಮಾಂಡ್ಗೆ ಇನೋವಾ ಕ್ರಿಸ್ಟಾ ಬೇಕು, ಇನೋವಾ ಕ್ರಿಸ್ಟಾ ಬೇಕಂತ ಫುಲ್ ಡಿಮಾಂಡ್ ಇತ್ತು. ಅದಕ್ಕೊಂದು ಜಿ, ಒಂದು ವಿ, ಒಂದು ಝೆಡ್, ಮೂರು ತಂದಿದ್ದೀನಿ. ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾಲ್ಕು ಜಾಗ ಇಲ್ಲ ನಲ್ವತ್ತು ಜಾಗ ಹೋಗಿ ಪಾಪ್ಯುಲರ್ ಕಾರ್ಸ್ಗೂ ವಿಸಿಟ್ ಮಾಡಿ, ಯಾಕೆ ಬರ್ಬೇಕು ನಮ್ಮ ಹತ್ರ ಅಂತ ಆಗ ಗೊತ್ತಾಗುತ್ತೆ. ವಿಜಯ್ ಭಾಯ್ ಏನು ಮೈಗ್ರೇಟೆಡ್ ಗಾಡಿ ಮೈಗ್ರೇಟೆಡ್ ಗಾಡಿ ಅಂತ ಹೇಳ್ತಾ ಇದ್ದಾರೆ, ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಚೀಪರ್ ಪ್ರೈಸ್ ಸಿಗ್ತಾ ಇದೆ ಅಂತೆ. ಯಾರು ಕೂಡ ಅವನು ರೆಕಾರ್ಡೆಡ್ ಇಲ್ದಿರೋದ್ ಗಾಡಿ ಸಿಗ್ಬೋದು, ನಮ್ಮ ಹತ್ರ ಬಂದ್ರೆ ರೆಕಾರ್ಡೆಡ್ ಗಾಡಿ ಸಿಗ್ತಾ ಇದೆ. ಡೆಲ್ಲಿಗೆ ಹೋಗ್ಬಿಟ್ಟು ಹೋಗೋದು ಬರೋದು ಖರ್ಚು ಎಲ್ಲ ಮಾಡಿ ಆ ರೇಟಿಂದ ಕೆಳಗಡೆ ನಾನು ಕೊಡ್ತೀನಿ. ನಮ್ಮ ಜನ ಹೋಗ್ಬಿಟ್ಟು ಕೆಲ ಜನ ಗೊತ್ತಿಲ್ದಿರೋರು ಎಲ್ಲ ಟೋಪಿ ಹಾಕೊಂಬರ್ತಾರೆ, ರೆಕಾರ್ಡೆಡ್ ಗಾಡಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ವಿಶ್ವಾಸ ಮಾಡ್ತಾರೆ. ಕರ್ನಾಟಕ ಜನ ಮೇಲೆ ವಿಶ್ವಾಸ ಮಾಡಲಿ, ನಮ್ಮ ಹತ್ರ ಬರಲಿ, ರೆಕಾರ್ಡೆಡ್ ಗಾಡಿ ಕೊಡ್ತೀನಿ, ಅವ್ರಿಗಿಂತ ಒಳ್ಳೆ ಪ್ರೈಸ್ ಕೊಡ್ತೀನಿ.
ಒಟ್ಟೆ ಟೋಪಿ ಹಾಕ್ಸ್ಕೋಬೇಡಿ, ಟೋಪಿ ಹಾಕ್ಸ್ಕೋಬೇಡಿ.
ಟೋಪಿ ಹಾಕ್ಸ್ಕೋಬೇಡಿ, ಅವ್ರಿಗಿಂತ ಒಳ್ಳೆ ಪ್ರೈಸ್ ಕೊಡ್ತೀನಿ.
ನಮಸ್ಕಾರ ಬೈ, ಹೇಗಿದ್ದೀರಾ?
ನಮಸ್ಕಾರ ವಿಜಯ್ ಭಾಯ್, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಬಹಳ ನಾನು ಸೂಪರ್ ಆಗಿದ್ದೀನಿ. ಬಹಳ ದಿನ ಆಗಿತ್ತು Fortunerಗಳು ತೋರಿಸಿ.
ಏನು ನಿಮ್ಮ ಪ್ರೀತಿ, ನಮ್ಮ ಬ್ರದರ್ದು ಒಂದು ಮೆಸೇಜು, ನಮ್ಮ ಒಳಗಡೆ ಶೋರೂಮ್ ಇದ್ದಿದ್ದು ಲಾಸ್ಟ್ ವಿಡಿಯೋ ನೋಡ್ಬೋದು ಎಂ ವಿ ಪಿ ಚಾನಲ್ ಅಲ್ಲಿ.
ಹಾ,
ನಮ್ಮ ಬ್ರದರ್ ಸಪೋರ್ಟ್ ಮಾಡಿದ್ಕೋಸ್ಕರ ಆಚೆ ನಿಲ್ಸಿ ರೈಸ್ ಬೈ ಗಾಡಿಗಳು ಎಲ್ಲ ಅಂತ ಅವ್ರ ಬೈಯಿಂದ ಬಂದಿದ್ಮೇಲೆ ಎಷ್ಟು ವಿಡಿಯೋಗಳು ಮಾಡಿದ್ದೀನಿ ಎಲ್ಲ ವಿಜಯ್ ಬೈ ಪ್ರೀತಿ ಅದು.
ಅಯ್ಯೋ,
ಇವ್ರು ನಿಂತಿ ನನ್ಗೆ ಇದೆಲ್ಲ ಡಿಸ್ಪ್ಲೇ ಮಾಡಿ ಆಮೇಲೆ ನಾನು ಸ್ಟಾರ್ಟ್ ಮಾಡಿರೋದು, ಅದಕ್ಕೆ ನಿಮ್ಗೆ ಉಪಕಾರ ಇದೆ. Thank you very much brother,
thank you, thank you so much. ಅದಕ್ಕೆ ಈಗ ಲಾಸ್ಟ್ ಟೈಮ್ ಕೂಡ ಹೇಳ್ತಾ ಇದ್ವಿ, ಈಗ ಮಾರ್ಕೆಟಲ್ಲಿ Fortuner king, Fortuner ವಾಲ ಅಂತಾರೆ, ಹೆಂಗಿದೆ brand?
thank you very much. ನಡೀತಾ ಇದೆ, ದೇವರು ಆಶೀರ್ವಾದ, ನಮ್ಮ ವೀಕ್ಷಕರ ಪ್ರೀತಿ, ನಿಮ್ಮೆಲ್ಲ ಸಪೋರ್ಟು.
ಚೆನ್ನಾಗಿ ನಡೀತಾ ಇದೆಯಾ? ಎಷ್ಟು ಕೊಟ್ರಿ ಡೆಲಿವರಿ ಇಲ್ಲಿವರೆಗೂ?
ಆರಾಮಾಗಿ ಒಂದು ಸೆವೆಂಟಿ ಏಯ್ಟಿ ಕಾರ್ಸ್ ಮಾಡಿದ್ದೀನಿ ಬೈ ಆರಾಮಾಗಿ.
ಹೋದ್ವಾ Fortuner? ಈಗ ನೆಕ್ಸ್ಟ್ ಇನೋವಾ ಕ್ರಿಸ್ಟಾ ಕೂಡ ಕೂಡ ಸ್ಟಾಕ್ ನಿಲ್ಸಿದ್ದೀರಾ?
ಇನೋವಾ ಕ್ರಿಸ್ಟಾ ಡಿಮಾಂಡ್ ಇತ್ತು, ಟೊಯೋಟಾ ಗಾಡಿಯಲ್ಲಿ Fortuner ಮಾಡ್ತೀರಾ, ನಮ್ ಕ್ರಿಸ್ಟಾ ಕೊಡಿ ಅಂತ. ಅದನ್ನು ಎಲ್ಲ ಒಂದು ಐದು ಗಾಡಿ ಇದೆ, ಇಲ್ಲಿ ಮೂರು ಡಿಸ್ಪ್ಲೇ ಮಾಡಿದ್ದೀನಿ.
ಹ್ಮ್
ಎರಡು ಟ್ರಾನ್ಸ್ಪೋರ್ಟ್ ಅಲ್ಲಿ Fortuner ಇದೆ, ಎರಡು ಕ್ರಿಸ್ಟಾ ಇದೆ, ನಾಲ್ಕು ಗಾಡಿ ಬರಬೇಕು.
ಹ್ಮ್
ಈ ವಿಡಿಯೋ ರಿಲೀಸ್ ಆಗಿ ಹೋಗೋವರೆಗೂ ಇದು ಸೇಲ್ ಆಗೋದ್ ಗಂಟ ಮಧ್ಯದಲ್ಲಿ ಹೊಸ ಸ್ಟಾಕು ಜಾಯಿನ್ ಆಗುತ್ತೆ ನಮ್ಮ ಹತ್ರ, ಅದನ್ನು ತೋರ್ಸೋಣ.
ಮತ್ತೆ ಇನ್ನೊಂದು ಕೇಳೋದು ಮರ್ತೆ ಬೈ, ಈಗ ಯೂಶಲ್ ಆಗಿ ಕರ್ನಾಟಕ ಗಾಡಿನೇ ಪರ್ಚೇಸ್ ಮಾಡಕ್ ಚೂಸ್ ಮಾಡ್ತಾರೆ ಕೆಲವರು, ಅಂಥದ್ರಲ್ಲಿ ನೀವು ಮೈಗ್ರೇಟೆಡ್ ಮಾಡ್ತಾ ಇದ್ದೀರಾ. ಈ ಮೈಗ್ರೇಟೆಡ್ ಗಾಡಿಗಳಿಗೂ ಕರ್ನಾಟಕ ಗಾಡಿಗಳಿಗೂ ಏನ್ ಏನ್ ಹೇಳ್ತೀನಿ, ನಿಮ್ಮ ಮನಸ್ಥಿತಿ ಹೇಳ್ತಾ ಇದೀನಿ, ಏನ್ ಹೇಳಕ್ ಇಷ್ಟಪಡ್ತೀರಾ ಜನಗಳಿಗೆ?
ಸರ್ ಏನ್ ಡಿಫರೆನ್ಸ್ ಇದೆ ಸರ್? ನಮ್ಮ ವೀಕ್ಷಕರಿಗೆ ಒಂದು ಮೆಸೇಜ್ ಕೊಡ್ತೀನಿ, ಯಾರು ಏನಾದ್ರೂ ಹೇಳಿ ಮೈಗ್ರೇಟೆಡ್ ಅಂದ್ರೆ ಮೈಗ್ರೇಟೆಡ್ ತಕೋ ತಕೋಬೇಕು.
ಹ್ಮ್
ಯಾವ ತಕೋಬೇಕು? ರೆಕಾರ್ಡೆಡ್ ಅಲ್ಲಿ ಓಡಿರೋದು ಗಾಡಿ ತಕೊಳ್ಳಿ, ಶೋರೂಮ್ ಇಷ್ಟು ಇರಬೇಕು.
ಅಂದ್ರೆ ಶೋರೂಮ್ ಹಿಸ್ಟ್ರಿ ಇರ್ಬೇಕು.
ಒಂದ್ ಒಂದ್ ಈಚ್ ಅಂಡ್ ಎವ್ರಿ ಗಾಡಿ ಹತ್ತು ಸಲ ಹೇಳಿದ್ದೀನಿ, ಇದೇ ರೆಕಾರ್ಡ್ ಇರಬೇಕು, ನಾನ್ ಆಕ್ಸಿಡೆಂಟಲ್ ಇರಬೇಕು, ಬಂಪರ್ ಟು ಬಂಪರ್ ಒರಿಜಿನಲ್ ಇರಬೇಕು, ಮೀಟರ್ ಟ್ಯಾಂಪರಿಂಗ್ ಆಗಿರಬಾರ್ದು, ಮೈಗ್ರೇಟೆಡ್ ಕಾರಲ್ಲಿ ಏನ್ ಡಿಫ್ರೆನ್ಸ್ ಇದೆ? ಕರ್ನಾಟಕದಲ್ಲಿ ಹದಿನೈದು ವರ್ಷ ಪಾಸಿಂಗ್ ಇದೆ. ಅದೇ ಡೆಲ್ಲಿ ಹರಿಯಾಣದಲ್ಲಿ ಏನಿದೆ, ಯು ಪಿ ದರಿ ಡೆಲ್ಲಿ ಹರಿಯಾಣದಲ್ಲಿ ಹತ್ತು ವರ್ಷ ಮೇಲೆ ಪಾಸಿಂಗ್ ಇಲ್ಲ. ಆ ಪಾಸಿಂಗ್ ಇಲ್ದಿರೋದಕ್ಕೋಸ್ಕರ ಇದೇ ಟೊಯೋಟಾ ಶೋರೂಮ್ ಅವನು ಇದೇ ಗಾಡಿ Fortuner ಇಲ್ಲಿ ನಲ್ವತ್ತೈದು ಲಕ್ಷ ಇತ್ತು ಫಿಫ್ಟೀನಲ್ಲಿ ಎಕ್ಸಾಂಪಲ್, ಅಲ್ಲಿ ನಿಮಗೆ ಮೂವತ್ತೇಳು ಲಕ್ಷ ಇತ್ತು. ಎಂಟು ಲಕ್ಷ ಡಿಫ್ರೆನ್ಸ್ ಇದೆ. ಈ ಡಿಫ್ರೆನ್ಸಿಂದ ಜನ ಬುದ್ಧಿವಂತ ಜನ ಕಲ್ಕೋಬೇಕು. ಈ ಡಿಫ್ರೆನ್ಸಿಂದ ನಮಗೆ ಕರ್ನಾಟಕಕ್ಕೆ ಆ ಗಾಡಿ ಲೋ ಪ್ರೈಸಲ್ಲಿ ಅಲ್ಲಿ ಲೋಗೆ ಸೇಲ್ ಆಗಿದೆ. ಆಗ ಅದೇ ಗಾಡಿ ತಗೊಂಬಂದು ಇಲ್ಲಿ ನಿಲ್ಲಿಸಿ ತಿರ್ಗಾ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ಇದು ಇನ್ಫಾರ್ಮೇಶನ್ ಏನಂದ್ರೆ ಆ ಗಾಡಿಗೆ ತಿರ್ಗಾ ಟ್ಯಾಕ್ಸ್ ಇಲ್ಲಿ ಕಟ್ತಾ ಇದೀವಿ, ಸ್ಟೇಟ್ ಟ್ಯಾಕ್ಸ್.
ಅಲ್ಲ ಹಾಂ ಹಾಂ ಹಾಂ
ಆ ಮಾಡಿದ್ರೆ ಈಗ ವ್ಯಾಲ್ಯೂಯೇಷನ್ ಏನಿದೆ, ಕರ್ನಾಟಕ ವ್ಯಾಲ್ಯೂಯೇಷನ್ನೇ ಬಂತು. ಅದು ಈ ಗಾಡಿಗೆ ಎರಡೆರಡು ಸಲ ಟ್ಯಾಕ್ಸ್ ಆಯ್ತು. ಒಂದು ಡೆಲ್ಲಿಯಲ್ಲಿ already tax, all India tax ಇಲ್ಲ, ಅದು ಸ್ಟೇಟ್ ಟ್ಯಾಕ್ಸ್. ತಿರ್ಗಾ ಕರ್ನಾಟಕ ಸ್ಟೇಟ್ ಟ್ಯಾಕ್ಸ್ ಕಟ್ತಾ ಇದೀವಿ ವ್ಯಾಲ್ಯೂಯೇಷನ್ಗೆ. ಆ ಗಾಡಿ ಈ ಗಾಡಿನೂ ಕರ್ನಾಟಕ ಪ್ರೈಸಿಂಗ್ ಅಲ್ಲಿ ಬರ್ಲಿ ಅಂತ ಮೈಗ್ರೇಟೆಡ್ ಅಂತ ಬಾಯ್ಬಿಟ್ಟು ಹೇಳೋದು. ಏನು ಡಿಫ್ರೆನ್ಸ್ ಇಲ್ಲ ಮೈಗ್ರೇಟೆಡ್ ಗಾಡಿಗೂ ಇದಕ್ಕೂ.
ಆ ಥರ.
ಏನಂತೀರಾ ಬೈ?
ಮತ್ತೆ ಇನ್ನು ಕೆಲವರು ಇವನ್ನೆಲ್ಲ ದೊಡ್ಡ ದೊಡ್ಡ ಗಾಡಿ ತಗೋಬೇಕಾದ್ರೆ ತಲೆಗೋಡೋದೇ ಡೆಲ್ಲಿ, ಯಾಕಂದ್ರೆ ಅಲ್ಲಿ ಹೋದ್ರೆ ಎಲ್ಲ ಎನ್ಓಸ್ ಎಲ್ಲ ಮಾಡ್ಕೊಟ್ಬಿಡ್ತಾರಪ್ಪ, ಕಮ್ಮಿ ಮಾಡ್ಕೊಟ್ಬಿಡ್ತಾರೆ ಅನ್ನೋದು ತಲೆಯಲ್ಲಿರುತ್ತೆ, ಹೋಗ್ತಾನೆ ಇದ್ದಾರೆ.
ಸರ್ ಫ್ರಾಡ್ ಎಷ್ಟು ಜನಕ್ಕಾಗಿದೆ ಕೇಳಿ.
ಹಾಂ,
ಈ ತರ ಹೋಗ್ಬಿಟ್ಟು ಜನ ನನ್ಗೂನು ನಮ್ಮ ವೀಕ್ಷಕರ ನಮ್ಮ ಫ್ರೆಂಡ್ಸ್ ಕಸ್ಟಮರ್ಸ್ ಯಾರ್ಯಾರು ಫ್ರೆಂಡ್ಸ್ ಆಗಿದ್ದಾರೆ ಬೇಕಾದಷ್ಟು ಮಾಹಿತಿ ಕೊಟ್ಟಿದ್ದೀನಿ, ಇನ್ನೊಂದೇನೋ ಹೆಲ್ಪ್ ಮಾಡಿದ್ದೀನಿ. ಬೇಕಾದ ಒಂದು ನಾಲ್ಕೈದು ಜನಗೆ ಎನ್ ಒ ಸಿ ಸಿಕ್ಕಾಕೊಂಡಿರೋದು, ಫೋನ್ ಎತ್ತಿಲ್ದಿರೋದು, ಏನು ನಿಮಗೆ ಪ್ರಾಂಪ್ಟ್ ಮೆಸೇಜ್ ಸಿಗಲ್ಲ. ಗಾಡಿ ತಗೊಂಬಂದ್ರು ಅವ್ರದ್ದು ಊಟ ಮಾಡಿದ್ರೆ ಇವತ್ತಿದು ನಾಳೆದು ಬೇಡ ಯೋಚನೆ ಮಾಡೋದು.
ಏನಾದ್ರು ಪ್ರಾಬ್ಲಮ್ ಆಯ್ತಾ?
ನಮ್ದು ಪ್ರಾಬ್ಲಮ್ ಆಯ್ತಾ?
ಲೇಕ ಹೌಜಿ ಲೇಕ ಅವು ಅಲ್ವಾ?
ಹಾ, ಡೆಲ್ಲಿ ಹೋಗಿ ದಿಲ್ಲಿಗೆ ಹೋಗ್ಬೇಕು, ತಿರ್ಗಾ ಬರ್ತಾ ಬರ್ತಾ ಹೋಗ್ಬೇಕು.
ನಾನೊಂದು ಸುಮಾರು ಒಂದು ಸುಮಾರು ಒಂದು ವರ್ಷದಿಂದ ಡೆಲ್ಲಿಗೆ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೆ. ಆ ಜನಗಳ ಜೊತೆ ಬೆರ್ತಿದ್ದೀನಿ.
ಹ್ಮ್
ಅದು ಹೇಗೆ ಅಂದ್ರೆ ತುಂಬಾ ಕಷ್ಟ ಇದೆ ವ್ಯವಹಾರ.
ನಿಜ
ಚೆನ್ನಾಗಿರೋದು ಸಿಗುತ್ತೆ, ಚೆನ್ನಾಗಿಲ್ದೇ ಇರೋದು ಇದೆ, ಎರಡೂ ಇದೆ. ಬರೀ ಕೆಟ್ಟದ್ದೇ ಇದೆ ಅಂತ ಹೇಳಕ್ಕಾಗಲ್ಲ.
ನಿಜ ನಿಜ ಬೈ,
ಅದನ್ನ ಹುಡುಕ್ತಕ್ಕಂಥ ತುಂಬಾ ಕಷ್ಟ ಇದೆ.
ನಿಜ
ಇಲ್ಲ ಅಂದ್ರೆ ಏನ್ ಗುರು ಹಿಂಗ್ ಮಾಡ್ಬಿಟ್ಟೆ ಅಂತ ಕೇಳ್ತೀರಾ, ಫೇಸ್ ಟು ಫೇಸ್ ಮಾತಾಡಿ, ಅಲ್ಲಿ ತುಂಬಾ ಕಷ್ಟ ಇದೆ.
ನಿಜ. ನಾವು ಯಾವ ಗಾಡಿಗೂ ವಾರಂಟಿ ಕೊಡಲ್ಲ.
ಹ್ಮ್
ಈ ಕಂಡೀಷನ್ ಇದೆ, ಕಂಪನಿಗೆ ಹೋಗಿ ಚೆಕ್ ಮಾಡಿ ಕೂತ್ಕೊಂಡು ಮೆಕ್ಯಾನಿಕ್ ಕರ್ಕೊಂಡ್ ಬರ್ತೀರಾ, ಮೆಕ್ಯಾನಿಕ್ ಕರ್ಕೊಂಡ್ ಬನ್ನಿ, ಸಮಾಧಾನ ಮಾಡ್ಕೊಳ್ಳಿ. ರೀಪೇಂಟ್ ಆಗಿದೆ ಆಗಿರ್ಬೋದು, ಒಂದೆರಡು ಪೀಸು, ಮೂರು ಪೀಸು, ನಾಲ್ಕು ಪೀಸು ಪೂರ್ತಿ ಗಾಡಿನೂ ಆಗಿರ್ಬೋದು. ಚೆಕ್ ಮಾಡಿ, ರೆಕಾರ್ಡ್ ತಗೊಂಡೋಗಿ ಚೆಕ್ ಮಾಡಿ, ಆಮೇಲೆ ಕೂತ್ಕೊಂಡು ವ್ಯಾಪಾರ ಮಾಡಿ.
ಯಾಕಂದ್ರೆ ತುಂಬಾ ಕಮೆಂಟ್ಸ್ಗಳು ಕೂಡ ಬಂದಿದಾವೆ ಹಳೆ ವಿಡಿಯೋದಲ್ಲಿ, ಏ ನೀವು ಹಿಂಗೆ ಮೈಗ್ರೇಟೆಡ್ ಗಾಡಿ ಕಮ್ಮಿ ರೇಟಿಗೆ ಸಿಗ್ತವೆ ಅವೆಲ್ಲ ಅಂತ.
ಇವತ್ತಿರೋದು ಪ್ರೆಸೆಂಟ್. ಹೌದಾ? ಇಲ್ಲ ಸರ್, ಮನೆಯಲ್ಲಿ ಇರೋರು ನೆಗೆಟಿವ್ ಕಮೆಂಟ್ಸ್ ಮಾಡೋದಕ್ಕೆ ಎರಡು ನಿಮಿಷ ಇಲ್ಲ, ಸ್ಟೇರಿಂಗ್ ಹಿಡಿಬೇಕು.
ಹಾ ಹಾ
ಮಕ್ಕಳಿಗೆ ಗೊತ್ತಾಗಲ್ಲ ಏನಿದೆ ಅಂತ.
ಹಾ
ಆನೆ ಓಡಿಸೋದಕ್ಕೆ ಆನೆಗೆ ಬೆಳೆ ಏನಿದೆ, ಆ ಆನೆ ಬೆಳೆ ನೀವು ಇಲ್ಲಿ ಬಂದ್ರೆ ಗೊತ್ತಾಗ್ತಾ ಇರೋದು.
ಹಾ ಹಾ ಹಾ
ಕಮೆಂಟ್ ಅಲ್ಲಿ ನಿಮಗೆ ಗೊತ್ತಾಗಲ್ಲ. ಎಲ್ಲರಿಗೂ ಒಂದು ಮೆಸೇಜು, ಹೋಗಿ ಕಷ್ಟ ಬಿದ್ದು ತಕೊಂಬಂದು ವ್ಯವಹಾರ ಮಾಡಿ, ನಿಯತವಾಗಿ ದುಡ್ಡು ದುಡಿಯೋದಕ್ಕೂ ಈ ಕಾಲದಲ್ಲಿ ಕಷ್ಟ ಇದೆ. ಮೆಸೇಜ್ ಮಾಡೋದಲ್ಲ ದೊಡ್ಡ ವಿಷಯ.
ನಾಲ್ಕಿಲ್ಲ ನಲ್ವತ್ತು ಜಾಗ ವಿಚಾರಣೆ ಮಾಡಿ, ಆಮೇಲೆ ಒಂದು ಕಮೆಂಟ್ ಮಾಡಿ.
ನೋಡಿ, ಒಟ್ನಲ್ಲಿ ಈ ವಿಡಿಯೋದಲ್ಲಿ Fortuner, Innova Crysta ಮತ್ತು X U five hundred Duster ಇದೆ. ಅದರಲ್ಲೂ ಎಕ್ಸ್ ಯು ಫೈವ್ ಹಂಡ್ರೆಡ್ ಒಂದು ಚಾನ್ಸ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಫುಲ್ ವಿಡಿಯೋ ನೋಡಿ, ಅದರಲ್ಲೆಲ್ಲ ಸಿಗುತ್ತೆ.
ನಿಜ
ಬೈ, ಒಟ್ನಲ್ಲಿ ಲೋನ್ ಬಗ್ಗೆ ಏನಾದರೂ ಮಾತಾಡೋದಾದ್ರೆ
ಸರ್, ಲೋನು ನಮ್ಮಲ್ಲಿ ಮೂರು ಲಕ್ಷದಿಂದ ಐದು ಲಕ್ಷವರೆಗೂ ಡೌನ್ ಪೇಮೆಂಟ್ ಮಾಡಬೇಕು. ತ್ರೀ ಟು ಫೋರ್ ಲ್ಯಾಕ್ಸ್. ನಿಮ್ಮ ಸಿಬಿಲ್ ಚೆಕ್ ಮಾಡಿಸ್ತೀನಿ. ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ, ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಲೋನ್ ಮಾಡಿಕೊಡ್ತೀನಿ. ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಏನೇನು ಪ್ರೂಫ್ಸ್ ಬೇಕು ಜನ ವೀಕ್ಷಕರು ಕೇಳ್ತಾರೆ. ಒಂದು ಆಧಾರ್, ಪ್ಯಾನ್, ಆರು ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟು, ಇದು ಮೂರು ಮೇನ್ ಡಾಕ್ಯುಮೆಂಟ್ಸು. ಅದಾದಮೇಲೆ ಸಿಬಿಲ್ ಓಕೆ ಇದ್ದರೆ ಅವ್ರಿಗೆ ಮತ್ತೆ ಸ್ವಂತ ಮನೆ ಇದ್ರೆ ಒಳ್ಳೇದು. ಮತ್ತೆ ಇದು ಒಂದು ಆಲ್ರೆಡಿ ಒಂದು ಫೋರ್ ವೀಲರ್ ಯೂಸ್ ಮಾಡ್ತಾ ಇರಬೇಕು ಅವ್ರ ಹೆಸರು ಮೇಲೇನೆ, ಅದು ಒಂದು ಇರಬೇಕು. ಇಲ್ಲ ತಾಯಿ ತಂದೆ ಇದ್ರೂ ಸಪೋರ್ಟಿವ್ ಡಾಕ್ಯುಮೆಂಟ್ ಅಲ್ಲಿ ನಡೆಯುತ್ತೆ. ಸ್ವಂತ ಮನೆ ಇದು ಈ ಡಾಕ್ಯುಮೆಂಟ್ಸ್ ಇದ್ರೆ ಫಾರ್ಟಿ ಏಯ್ಟ್ ಅವರ್ಸ್ ಅಲ್ಲಿ ಫೋರ್ಟೀನ್ ಮೇಲೆ ಈ ಗಾಡಿಗಳಿಗೆ ತರ್ಟೀನ್ ಅಲ್ಲಿ ನಿಮಗೆ ಲೋನ್ ಆಗೋದು ಕಷ್ಟ ಇದೆ.
ಯಾವ ಮಾಡಲ್ ಮೇಲೆ? ಯಾವ್ದಾರ ಆಗಲಿ ಫೋರ್ಟೀನ್ ಮೇಲೆ ಇರಬೇಕು.
ಏಳು ಎಂಟು ಲಕ್ಷ ಆಗುತ್ತೆ ಲೋನು. ಫೋರ್ಟೀನ್ ಫಿಫ್ಟೀನ್ಗೆಲ್ಲ ನಿಮಗೆ ten twelve lakhs thirteen lakhs loan ಮಾಡಿಸ್ಕೊಡ್ತೀವಿ.
ಎಲ್ಲಿ ಬರುತ್ತೆ ನಿಮ್ಮ Popular Carz?
Popular Carz ನಿಮಗೆ ನೋಡ್ಬೋದು, Bannerghatta main road, Bilekahalli bus stand,
ತೋರಿಸಿ ಸ್ವಲ್ಪ ಎಲ್ಲ ತೋರಿಸಿ ರೋಡು ನೋಡಿ. Popular Cars main road, Bannerghatta main road ಪಕ್ಕ.
main road, Bilekahalli bus stand, Bannerghatta road.
ಹಾಂ
ಈ ಗಾಡಿ ನಿಮಗೆ ಈ ಕಡೆಯಿಂದ ಜಯದೇವ್ ಹಾಸ್ಪಿಟಲ್ ಕಡೆಯಿಂದ ಬಂದ್ರೆ ಬರೀ ಎರಡು ಕಿಲೋಮೀಟ್ರು.
ಹಾಂ
ಈ ಕಡೆಯಿಂದ ಅಪೋಲೋ I A M ಇದೆ, ಅಲ್ಲಿಂದ ಬಂದ್ರೂ ಫೈವ್ ಹಂಡ್ರೆಡ್ ಮೀಟರ್ಸು. ಇಲ್ಲಿ ಫರ್ನಿಚರ್ ಶೋರೂಮ್ ಇರುತ್ತೆ ಡಿಸ್ಪ್ಲೇ ಅಲ್ಲಿ. ಒಳಗಡೆ ಕಾರ್ ಗೋಡೌನ್ ಇರೋದು, ಯಾವ ಗಾಡಿನೂ ನಾವು ಆಚೆ ನಿಲ್ಸಲ್ಲ, ಈ ಗಾಡಿಗಳೆಲ್ಲ ಒಳಗಡೆ ಇರುತ್ತೆ.
ಅಷ್ಟೇ, ಬಂದ್ಬಿಟ್ಟು ವಿಚಾರಿಸಿ. ತುಂಬ ಲ್ಯಾಗ್ ಆಯಿತು ಇಂಟ್ರೊಡಕ್ಷನು. ಸೊ ಒಟ್ನಲ್ಲಿ ಒಂದು ಮಾಹಿತಿ ಅಂತ ಹೇಳ್ತಾ ಶುರು ಮಾಡೋಣ by. Black black beauty ನಮಗೆ ತುಂಬ ಫೇವ್ರೇಟ್ ಬ್ಲ್ಯಾಕ್ ಕಲರ್, ಅಲ್ಲಿಂದಾನೆ ಸ್ಟಾರ್ಟ್ ಮಾಡೋಣ ಬೈ.
Black beauty ಮಾಫಿಯಾಯಿಂದ ಮಂತ್ರಿ ಲುಕ್ಕು ಎಲ್ಲ ಅವೈಲೇಬಲ್. ಮಾಡೋಣ ಬೈ, ಬನ್ನಿ.
ಹಾಗಾದ್ರೆ ಮೊದಲನೇ ವೆಹಿಕಲ್ ಬ್ಲ್ಯಾಕ್ ಕಲರ್ ಆಗಿರ್ತಕ್ಕಂಥ Fortuner ನೋಡ್ತಾ ಇದೀವಿ. ಇದ್ರ ಬಗ್ಗೆ ಡೀಟೇಲ್ಸು.
ಈ ಗಾಡಿ ಬಂದು four into four automatic, black colour ಅಲ್ಲಿ ಮಾಫಿಯಾ ಲುಕ್. ನಿಮ್ಗೆ ಮಂತ್ರಿ ಲುಕ್ ಬೇಕಂದ್ರೆ ವೈಟ್ ಬೇಕಾದಷ್ಟಿದೆ.
ಹಾಂ ಹಾಂ
ಟೆನ್ ಪ್ಲಸ್ Fortuner ಈ ಹೊಸ ಸ್ಟಾಕ್ ಅಲ್ಲಿ ವಿಜಯ್ ಭಾಯ್.
ಹಾಂ ಹಾಂ
ಈ ಗಾಡಿ four into four automatic black colour ಅಲ್ಲಿ ನೂರಲ್ಲಿ ಒಂದು ಗಾಡಿ ಸಿಗೋದು.
ಹಾಂ ಹ್ಞೂ
ಈ ಗಾಡಿ ನಮ್ಮ ಹತ್ರ ಸದ್ಯಕ್ಕೆ ಅವೈಲೇಬಲ್ ಇದೆ. ಸಿಂಗಲ್ ಓನರ್ ಗಾಡಿ, ಟೂ ತೌಸಂಡ್ ಸಿಕ್ಸ್ಟೀನು, ಬರೀ ಒಂದ್ ಲಕ್ಷ ಅರವತ್ತೇಳು ಸಾವಿರ ಓಡಿದೆ.
ಹ್ಞೂ ಹ್ಞೂ
ಎಲ್ಲರೂ ರೆಕಾರ್ಡೆಡ್ ರೆಕಾರ್ಡೆಡ್ ಅಂತ ಹೇಳ್ತಾ ಇದ್ದಾರೆ ವಿಜಯ್ ಭಾಯ್. ರೆಕಾರ್ಡ್ ಎಲ್ಲ ವೀಕ್ಷಕರಿಗೆ ತೋರಿಸ್ಬೋದು.
ಹಾಂ
ಎಲ್ಲ ಗಾಡಿ ರೆಕಾರ್ಡೆಡ್ ನಾನು ತಂದು ನಿಲ್ಸಿದ್ದೀನಿ with history.
showroom history ಹಾಂ
Check ಮಾಡ್ಕೊಂಡು ಇಲ್ಲಿಂದ ತಗೊಂಡೋಗಿ ಕಂಪನಿಲಿ ಬೇಕಾದ್ರೂ ಚೆಕ್ ಮಾಡ್ಕೊಂಡು ಆಮೇಲೆ ವ್ಯಾಪಾರ ಮಾಡಲಿ.
ಹಾಂ ಹಾಂ
ಈ ಗಾಡಿ ನಿಮಗೆ ಪ್ರೈಸಿಂಗ್ ಬಂದು ಹದಿನಾರು ಲಕ್ಷ ಎಪ್ಪತ್ತೈದು ಸಾವಿರ ಎನ್ ಒ ಸಿ ಸಮೇತ ಕ್ಲೋಸ್ ಮಾಡ್ಕೊಡ್ತೀನಿ.
ಹದಿನಾರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ two thousand
Two thousand sixteen single owner, four by four automatic, diesel manual seven.
diesel manual. ನೋಡಿ, ಯಾರಿಗೆ ಬೇಕೋ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದು ಮಾಫಿಯಾ ಲುಕ್ ಆದ್ರೆ ಮಂತ್ರಿಗಳ ಲುಕ್ ಇರ್ತಕ್ಕಂಥ Fortunerಗಳು ಇಲ್ಲಿದ್ದಾವೆ.
ಹೌದು.
ಅದ್ರ ಜೊತೆ ಡೀಸೆಂಟ್ ಆಗಿರ್ತಕ್ಕಂಥ Innova ಕ್ರಿಸ್ಟಾಗಳು ಕೂಡ ಇದಾವೆ. ಬ್ಲಾಕ್ ಕಲರ್ ನೋಡಿದ್ರಲ್ವಾ, ಈ ಗಾಡಿ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು ವೈಟ್ ಕಲರ್ ಆಗಿರ್ತಕ್ಕಂಥ Fortuner ಇದೆ, ಇದ್ರ ಡೀಟೇಲ್ಸ್.
ಈ ಗಾಡಿ ಬಂದು two thousand fifteen single owner, four point four manual, four into four ಗಾಡಿಗಳು ಸಿಗೋದೇ ಕಷ್ಟ ಇದೆ ವಿಜಯ್ ಭಾಯ್.
ಹ್ಮ್ ಹಾ ಹಾ
ಎಲ್ಲ ಕಡೆ ವಿಚಾರಣೆ ಮಾಡಿ ನೀವು.
ಹ್ಮ್
ಎಲ್ಲ ಶೋರೂಮ್ಗಳಲ್ಲಿ ಫೋರ್ ಇಂಟು ಟೂ ಸಿಗುತ್ತೆ.
ಹ್ಮ್
ನಮ್ಮಲ್ಲಿ ಫೋರ್ ಇಂಟು ಫೋರ್ ಇಂದ ಫೇಮಸ್ ನಾವು Fortunerಗಂತ. Four into four single owner, two thousand fifteen model, with D R L kits ಎಲ್ಲ ಹಾಕ್ಸಿದ್ದೀನಿ.
hmm ಹ್ಮ್
ಬ್ರ್ಯಾಂಡ್ ನ್ಯೂ, ನೀವು ಇಂಟೀರಿಯರು ಸ್ಟಿಲ್ ಬ್ರ್ಯಾಂಡ್ ನ್ಯೂ ಇದೆ. ಮತ್ತೆ ಗಾಡಿ total bumper to bumper original ಇದೆ.
ಹ್ಞೂ
ಗಾಡಿ ನೋಡ್ಬೋದು, ನಮ್ಮ ವೀಕ್ಷಕರಿಗೆ ತೋರಿಸ್ಬೋದು.
ಹ್ಞೂ ಹ್ಞೂ
ತಕೊಳ್ಳೋರು ಒಂದು ವರ್ಷ ಒಂದು ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ.
ಹ್ಞೂ
ಬರೀ ಬರಬೇಕು, ಸ್ಟಾರ್ಟ್ ಮಾಡಬೇಕು, ಏಯ್ಟ್ ಸೀಟರ್ Fortuner ತಗೊಂಡು ಹೋಗ್ತಾ ಇರಬೇಕು.
ಹಾಂ ಹಾಂ
ಈ ಗಾಡಿ ಪ್ರೈಸಿಂಗ್ ಬಂದು ನಿಮಗೆ ಬೆಸ್ಟ್ ಪ್ರೈಸ್ ಹದಿನಾರು ಲಕ್ಷ ಐವತ್ತು ಸಾವಿರಗೆ ವಿತ್ ಎನ್ ಒ ಸಿ ನಿಮಗೆ ಕೊಡ್ತೀನಿ.
ಹದಿನಾರು ಲಕ್ಷದ ಐವತ್ತು ಸಾವಿರಕ್ಕೆ two thousand
ಐವತ್ತು ಸಾವಿರಕ್ಕೆ fifteen four into four single owner.
ನೋಡಿ, ಯಾರಿಗೆ ಬೇಕು? ಫಿಫ್ಟೀನ್ ಮಾಡಲ್ ಬೇಕಾ, ಸಿಕ್ಸ್ಟೀನ್ ಮಾಡಲ್ ಬೇಕಾ? ಎರಡು ಕೂಡ ಇದಾವೆ,
ಇದರಲ್ಲಿ ಇದರಲ್ಲಿ ಫೋರ್ ಇಂಟು ಟೂ ಇದಕ್ಕೆ ಇನ್ನ ಮೂರು ಲಕ್ಷ ಡಿಫ್ರೆನ್ಸ್ ಇದೆ, ಅದನ್ನು ತೋರಿಸ್ತೀನಿ.
ತೋರಿಸಿ.
ಈ ಗಾಡಿ ಬಂದು two thousand fifteen four into two single owner, ಒಂದು ಲಕ್ಷ ಐವತ್ತಾರು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿ ನೋಡ್ಬೋದು, ಬ್ರ್ಯಾಂಡ್ ನ್ಯೂ ಇದೆ, ಸೆಮಿ ಬ್ಲ್ಯಾಕ್ ಇಂಟೀರಿಯರ್ ಬರುತ್ತೆ.
ಹ್ಞೂ ಹ್ಞೂ
ಫೋರ್ ಇಂಟು ಫೋರ್ಗೂ ಇದಕ್ಕೂ ಮೂರು ಲಕ್ಷ ವ್ಯತ್ಯಾಸ ಇದೆ.
ಹ್ಞೂ
ಹದಿಮೂರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
Sixteen model, sorry fifteen, single owner.
Fifteen model four into two single owner, same variant.
ಹಾಂ
Four into four ಅದು, ಇದು ಫೋರ್ ಇಂಟು ಟೂ.
ಹಾಂ
ಈ ಗಾಡಿ ಹದಿನಾರು ಲಕ್ಷ ಐವತ್ತು, ಈ ಗಾಡಿ ಬಂದು ಹದಿಮೂರು ಐವತ್ತು.
ಮೂರು ಲಕ್ಷ ರೂಪಾಯಿ ಕಮ್ಮಿ ಕೊಡಬೇಕು ಅಷ್ಟೇನೆ.
ಮೂರು ಲಕ್ಷ ರೂಪಾಯಿ ಡಿಫರೆನ್ಸ್ ಇದೆ. ಹೌದು
ಅಂದ್ರೆ ಅದು ಫೋರ್ ಇಂಟು ಫೋರ್ ಆಗಿರೋದ್ರಿಂದ ಮೂರು ಲಕ್ಷ ಜಾಸ್ತಿ, ಇದು ಮೂರು ಲಕ್ಷ ಕಡಿಮೆ ಅಷ್ಟೇ.
ಹೌದು four into four, four into two, ಎರಡು ಸಿಂಗಲ್ ಓನರ್, ಎರಡು ರೆಕಾರ್ಡೆಡ್.
ಸಿಕ್ಸ್ಟೀನ್ ಮಾಡಲ್ಲು, ಡೀಸೆಲ್ಲು, ಮ್ಯಾನ್ಯುಯಲ್ಲು, ಫಿಫ್ಟೀನ್ ನೋಡ್ಕೊಳ್ಳಿ.
ಇದು ಫಿಫ್ಟೀನ್, ಎರಡು ಫಿಫ್ಟೀನ್ ಡೀಸೆಲ್ ಮ್ಯಾನ್ಯುವಲ್.
ಹಾಗೆ ನೆಕ್ಸ್ಟ್ ವೆಹಿಕಲ್ಲು.
ಈ ಗಾಡಿ ಬಂದು two thousand fourteen model, single owner ಕೈಯಲ್ಲಿ ಓಡಿರೋದು ಇದು.
ಹಾಂ
ಈ ಫರ್ಮ್ ಹೆಸರು ಮೇಲೆ ಇರೋದು. ನಮ್ಮ ವೀಕ್ಷಕರು ಬಂದ್ರೆ ಎರಡು ಸೆಕೆಂಡ್ ಓನರ್ ಮೇಲೆ ಟ್ರಾನ್ಸ್ಫರ್ ಆಗಿದೆ.
ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಯಾರು? ಫಸ್ಟ್ ಓನರೇನೆ. ಎಲ್ಲರೂ ಹೇಳ್ತಾರೆ ನನ್ನ ಹತ್ರ ಎರಡೆರಡು ಆರ್ ಸಿ ಕಾರ್ಡ್ ಇದೆ, ಆ ಎರಡು ಆರ್ ಸಿ ಕಾರ್ಡು ಕೊಟ್ಟು ವ್ಯವಹಾರ ಮಾಡ್ತೀನಿ. ರಿಜಿಸ್ಟ್ರೇಷನ್ ಸೆಕೆಂಡ್ ಓನರ್, ಹೇಳೋದಕ್ಕೂ ಸೆಕೆಂಡ್ ಓನರ್. ಈ ಗಾಡಿ ಫೋರ್ ಇಂಟು ಫೋರ್, ಒಂದು ಲಕ್ಷ ನಲ್ವತ್ತಾರು ಸಾವಿರ ಕಿಲೋಮೀಟರ್ ವಿತ್ ಸರ್ವಿಸ್ ರೆಕಾರ್ಡ್ ಓಡಿದೆ.
ಹ್ಞೂ ಹ್ಞೂ
ಇದಕ್ಕೂ ನಾವು ಡಿ ಆರ್ ಎಲ್ ಕಿಟ್ಸ್ ಎಲ್ಲ ಹಾಕ್ಸಿದೀವಿ.
ಹ್ಞೂ
ಗಾಡಿ ನೋಡ್ಬೋದು, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ.
ಹ್ಞೂ
ಈ ಗಾಡಿ ಪ್ರೈಸ್ ನಿಮ್ಗೆ ಹನ್ನೆರಡುವರೆ ಲಕ್ಷಕ್ಕೆ ಮಾಡ್ಕೊಡ್ತೀನಿ with N O C two thousand fourteen.
ಹನ್ನೆರಡೂವರೆ ಲಕ್ಷಕ್ಕೆ two thousand fourteen model. ನೋಡಿ, ಯಾರಿಗೆ ಬೇಕೋ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ Fortuner. ಹಾಗೆ ಇನ್ನೊಂದು Fortuner
ಇನ್ನ ಒಳ್ಳೆ ಪ್ರೈಸ್ ಒಂದು ಕೊಡೋಣ ನಿಮ್ಗೆ.
ಹೇಳಿ.
ನಮ್ಮ ವಿಜಯ್ ಬೈ ಚಾನಲ್ ಇಂದ ಎಂ ವಿ ಪಿ ಇಂದ ಬಂದ್ರೆ ಇನ್ನ ಒಳ್ಳೆ ಒಂದು ಪ್ರೈಸು.
ಹ್ಞೂ ಹ್ಞೂ
ಲಾಸ್ಟ್ ಟೈಮು ನಾವು ನಿಮ್ಗೆ ತರ್ಟೀನ್ ಮಾಡಲ್ ಗಾಡಿ ಎಲ್ಲ ಫೋರ್ಟೀನ್ ಫಿಫ್ಟೀನ್ ಲ್ಯಾಕ್ಸ್ಗೆ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಈ ಸಲ ಪ್ರೈಸ್ ಬ್ರೇಕಿಂಗ್ ಆಫರ್ ನಿಮ್ಗೆ. ಈ ಗಾಡಿ two thousand thirteen ownership second ಇದೆ, ಒಂದು ಲಕ್ಷ ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ. ಗಾಡಿ ನೋಡ್ಬೋದು, ರೈಟ್ ರೌಂಡ್ ಜೆನ್ಯೂನ್ ಆಗಿದೆ.
ಹ್ಞೂ
ಈ ಗಾಡಿ ಪ್ರೈಸಿಂಗು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಮಾತ್ರ ಮಾಡ್ಕೊಡ್ತೀನಿ.
ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ two thousand thirteen model, second owner,
second owner. ನಿಮ್ಮ ಚಾನೆಲ್ ಇಂದ ಬರಲಿ, ಇನ್ನ ಏನ್ ಬೆಸ್ಟ್ ಆಗುತ್ತೆ ಅದನ್ನು ಮಾಡ್ಕೊಡ್ತೀನಿ.
four into ಟೂನಾ ಇದು?
Four into two second owner, ಒಂದ್ ಎಪ್ಪತ್ತು ಓಡಿರೋದು. ಈ ಪ್ರೈಸಿಂಗ್ ಬಂದು ನಿಮ್ಗೆ ಬರೀ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಮ್ಯಾನ್ಯುವಲು ಡೀಸೆಲ್ಲು.
ಮ್ಯಾನ್ಯಲ್ಲು, ಡೀಸೆಲ್ಲು. ನೋಡ್ಕೊಳ್ಳಿ, ಯಾರಿಗಾದ್ರೂ ಬೇಕಾ Fortuner?
ಇನ್ನೊಂದು ಇನ್ನೊಂದು ನಿಮಗೆ ನಮ್ಮ ವಿಜಯ ಬೈ ಚಾನಲ್ ಇಂದ ಬಂದ್ರೆ ಇನ್ನೊಂದು ನಮ್ಮ ಕಡೆಯಲ್ಲಿ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಗಾಡಿ ಕೊಡ್ತೀನಿ, ಫೋರ್ ಇಂಟು ಫೋರ್ ಕೊಡ್ತೀನಿ.
ಹಾಂ ಹಾಂ
Second owner, two thousand fourteen, four into four, ಒಂದು ಲಕ್ಷ ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ.
ಹಾಂ,
ಹನ್ನೊಂದು ಲಕ್ಷ ಐವತ್ತು ಸಾವಿರ ಮಾತ್ರ ಈ ಗಾಡಿನೂ ಕೊಡ್ತೀನಿ. ವಿತ್ ಎನ್ ಸಿ ಐವತ್ತು ಸಾವಿರಗೆ ಫೋರ್ ಇಂಟು ಫೋರ್ ಕೊಡ್ತೀನಿ.
ಹನ್ನೊಂದು ಲಕ್ಷದ Four into four two thousand single second owner single.
Four into four, fourteen, second owner, second owner, second owner.
ಹಾಗಾದ್ರೆ ಇಷ್ಟೊತ್ತು Fortuner ನೋಡಿದ್ರೆ ಇಲ್ಲೊಂದು ಇನೋವಾ ಕ್ರಿಸ್ಟಾ ಇದೆ, ಇದು ಬಿಟ್ಟು ಇನ್ನೂ ಎರಡು ಇನೋವಾ ಕ್ರಿಸ್ಟಾಗಳು ಇದಾವೆ. ಇದ್ರ ಬಗ್ಗೆ ಡೀಟೇಲ್ಸು?
Sir, Fortuner ನಮ್ಮ ಹತ್ರ ಟೆನ್ ಪ್ಲಸ್ ನಿಮಗೆ ಯಾವತ್ತೂ ಅವೈಲೇಬಲ್ ಇದೆ.
ಹಾಂ
ಇಲ್ಲಿ ಆರು ಗಾಡಿ ಡಿಸ್ಪ್ಲೇ ಇದೆ, ಎರಡು ಗಾಡಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಇದೆ, ಇನ್ನೂ ಎರಡು ಗಾಡಿ ಬುಕ್ ಆಗಿದೆ.
ಹ್ಞೂ ಹ್ಞೂ
ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿದೆ, ನಾವು ರೆಕಾರ್ಡೆಡ್ ಕಾರ್ಸು ಮತ್ತು ಕಂಪನಿ ಪರ್ಚೇಸ್ ಕಾರ್ಸು.
ಹ್ಞೂ ಹ್ಞೂ ಹ್ಞೂ
ನಾನು ಒಂದು ಡೀಲರು, ನನಗೆ ಕಸ್ಟಮರ್ ಹುಡ್ಕೊಂಬಂದು ಡೀಲಿಂಗ್ ಅಲ್ಲಿ ತಗೊಂಡು ಹೋಗ್ತಾರೆ. ನಾವು ಡೆಲ್ಲಿ, ಯು ಪಿ, ಉತ್ತರಾಖಂಡ್, ಹರಿಯಾಣ ಹತ್ರ ಹೋಗಿ ನಾವು ಡೀಲರ್ಸ್ ಹತ್ರ ಪರ್ಚೇಸ್ ಮಾಡಲ್ಲ. ಇದೆಲ್ಲ ಗಾಡಿ ಗ್ಯಾಲಕ್ಸಿ ಟೊಯೋಟಾ, ಉತ್ತಮ್ ಟೊಯೋಟಾ, ಸತ್ಯಂ ಟೊಯೋಟಾ ಗಾಡಿಗಳ ಸ್ಟಾಕ್ ಇದು.
ಹ್ಞೂ
ರೆಕಾರ್ಡೆಡ್, ಯಾರಿಗೂ ಅಥಾರಿಟಿ ಇಲ್ಲ ರೆಕಾರ್ಡ್ ಕೊಡೋದಕ್ಕೂ. ನಮ್ಮ ಹತ್ರ ಎಲ್ಲ ಡಿಸ್ಪ್ಲೇ ಮಾಡಿದ್ದೀನಿ, ಆಗ ಹೇಳಿದ ಪ್ರಕಾರ ಎಲ್ಲ ರೆಕಾರ್ಡೆಡ್ ಕಾರ್ಸು. ವೀಕ್ಷಕರ ಡಿಮ್ಯಾಂಡ್ಗೆ, ನಮ್ಮ ವೀಕ್ಷಕರ ಡಿಮ್ಯಾಂಡ್ಗೆ ಇನೋವಾ ಕ್ರಿಸ್ಟಾ ಬೇಕು, ಇನೋವಾ ಕ್ರಿಸ್ಟಾ ಬೇಕಂತ ಫುಲ್ ಡಿಮ್ಯಾಂಡ್ ಇತ್ತು. ಅದಕ್ಕೊಂದು ಜಿ, ಒಂದು ವಿ, ಒಂದು ಝೆಡ್ ಮೂರು ತಂದಿದ್ದೀನಿ. ಈ ಗಾಡಿ ಲೋ ಮೈಲೇಜ್ ಕಾರು, ಎಷ್ಟು ಓಡಿರ್ಬೋದು ವಿಜಯ್ ಭಾಯ್?
ಎಷ್ಟು ಒಂದು ಲಕ್ಷ?
ಅಷ್ಟೇನಾ ಲೋ ಮೈಲೇಜ್ ಅಂದ್ರೆ?
ನನ್ನ ಪ್ರಕಾರ ಇನೋವಾದ ಅಷ್ಟು ಅಂತ ಅನ್ಕೋತಾ ಇದ್ದೀನಿ, ಅದಕ್ಕಿಂತ ಕಡಿಮೆ ಹೋದ್ರೆ ಅಲ್ಲ.
ಇಪ್ಪತ್ತೆಂಟು ಸಾವಿರ ಐನೂರು ಮಾತ್ರ ಓಡಿರೋದು ಕಿಲೋಮೀಟರ್.
ಯಾವ ಮಾಡಲ್ಲು?
ಟೂ ತೌಸಂಡ್ ಸೆವೆಂಟೀನ್, ಎಂಟು ವರ್ಷ ಹಳೇದು. ಈ ಕಸ್ಟಮರು ಚೆಕ್ ಮಾಡ್ಕೊಳ್ಳಿ, ರೆಕಾರ್ಡ್ ಚೆಕ್ ಮಾಡ್ಕೊಂಬನ್ನಿ, ರೆಕಾರ್ಡ್ ಇಲ್ಲೇ ಇದೆ, ಕಣ್ಮುಂದೆ ಮಡಗಿದ್ದೀನಿ.
ನಿಜನಾ? ಶೋರೂಮ್ ಹಿಸ್ಟ್ರಿ ಕೊಡ್ತೀರಾ? ಸೂಪರ್, ಚೆಕ್ ಮಾಡ್ತಾರೆ.
ನೀವು ನಿಮ್ಮ ಮನ್ಸಿಗೆ ಸಮಾಧಾನ ಮಾಡ್ಕೊಳ್ಳೋಕ್ಕೆ ನಿಯರೆಸ್ಟ್ ಟೊಯೋಟಾಗೆ ಹೋಗಿ ಅಲ್ಲಿ ಚೆಕ್ ಮಾಡಿ ಆಮೇಲೆ ಬಂದು ನಮ್ಮ ಹತ್ರ ವ್ಯಾಪಾರ ಮಾಡಿ. ಇಷ್ಟು ಧೈರ್ಯವಾಗಿ ನಿಮಗೆ ಹೇಳ್ತಾ ಇದ್ದೀನಿ.
ಸೂಪರ್. ಸೆವೆಂಟೀನ್ ಮಾಡಲ್ಲು ಯಾವ್ದಿದು ಇನೋವಾದಲ್ಲಿ?
Seventeen model, single owner, two thousand seventeen, ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರೋದು ಗಾಡಿ. ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಏಯ್ಟ್ ಸೀಟರ್, ಅದೊಂದು ಅಡ್ವಾಂಟೇಜ್ ಇದೆ.
ಯಾವ್ದಿದು ವೇರಿಯಂಟು?
ಇದು ಜಿ ವೇರಿಯಂಟು, ಏಯ್ಟ್ ಸೀಟರ್ ಇದೆ, ಸಿಂಗಲ್ ಓನರು, ಹದಿನಾರು ಲಕ್ಷ ಐವತ್ತು ಸಾವಿರ ಕ್ಲೋಸ್ ಮಾಡ್ಕೊಡ್ತೀನಿ
ಸಿಂಗಲ್ ಓನರು. ಹದಿನಾರು ಲಕ್ಷದ ಐವತ್ತು ಸಾವಿರಕ್ಕೆ two thousand seventeen seventeen model G variant, diesel variant.
With N O C. ಹದ್ ನಿಮಗೆ ನಿಮ್ಮ ಚಾನೆಲಿಂದ ಬಂದ್ರಲಿ ಇನ್ನೂ ಬೆಸ್ಟ್ ಏನಾಗುತ್ತೆ ಮಾಡ್ಕೊಡ್ತೀನಿ, ಖಂಡಿತ ಮಾಡ್ಕೊಡ್ತೀನಿ.
Final price ಮಾಡ್ಕೊಡ್ತೀರಾ? Super. N O C price ಅಷ್ಟೇ ಹೇಳಿರೋದು ನೀವು.
ಹೌದು, ಮತ್ತೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವ ಗಾಡಿ ಆದರೂ ಬೇಕು, ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿದೆ.
ಹ್ಞೂ
ವಿತ್ ಇನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವುದಾದ್ರೂ ಗಾಡಿ ತಗೊಳ್ಳಿ, ಕರ್ನಾಟಕ ನಂಬರ್ ಮಾಡಿ ಕೊಡ್ತೀನಿ.
ನೋಡಿ, ಇನ್ನೂ ಎರಡು ಇದಾವೆ ಇನೋವಾ ಕ್ರಿಸ್ಟಾ, ಇದ್ರ ಡೀಟೇಲ್ಸು?
ಸರ್, ಇದು ಬಂದು two thousand seventeen single owner, V variant. ಈ ಗಾಡಿನೂ ಬ್ರ್ಯಾಂಡ್ ನ್ಯೂ ಇದೆ, ನೀವು ನೋಡಬಹುದು. ವಿತ್ ಕ್ರೋಮ್ ಕಿಟ್ಸ್ ಎಲ್ಲ, ಟೈರಲ್ಲಿ ಅಲಾಯ್ ವೀಲ್ಸ್ ಇದೆ, ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ಸ್ ಇದೆ.
ಹ್ಞೂ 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 ಯಾವ್ದು ವೇರಿಯಂಟ್ ಇದು?
ಗಾಡಿ ಬಗ್ಗೆ ನಿಮಗೆ V variant, two thousand seventeen, single owner, ಬರೀ ತೊಂಬತ್ತೆರಡು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರೋದು.
ಹ್ಞೂ ಹ್ಞೂ
Ninety two thousand kilometre driven. Price ನಿಮಗೆ ಹದಿನೆಂಟು ಲಕ್ಷ ಎಪ್ಪತ್ತೈದು ಸಾವಿರ ವಿತ್ ಕರ್ನಾಟಕ ನಂಬರ್ ಕೊಡ್ತೀನಿ. ನಾವು ನಂಬರ್ ಬೇಡ, ಎನ್ ಒ ಸಿ ಸಮೇತ ತಗೊಳ್ತೀವಿ ಅಂದರೆ ಹದಿನಾರು ಲಕ್ಷ ಐವತ್ತು ಸಾವಿರ ಎನ್ ಒ ಸಿ ಸಮೇತನೂ ಕೊಡ್ತೀನಿ.
ಹದಿನಾರು ಲಕ್ಷದ ಐವತ್ತು ಸಾವಿರ with N O C.
ಐವತ್ತು ಸಾವಿರ with N O C.
Super. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನೊಂದು
ಇದು ಹೈ ಮೈಲೇಜ್ ಅಂತೀವಿ ನಾವು, ಲೋ ಮೈಲೇಜ್ ಅಂತ ಹೇಳ್ತಾರಲ್ಲ ವೀಕ್ಷಕರು.
ಹ್ಞೂ ಹಾಂ
ಹತ್ತು ಲಕ್ಷ ಓಡಿದ್ರು ಏನು ಇದರಲ್ಲಿ ತಾಪತ್ರ ಬರಲ್ಲ ಟೊಯೋಟಾ, ಅದಕ್ಕೆ ಒಂದು ಬ್ರ್ಯಾಂಡ್ ಥರ ಮಾಡ್ತೀವಿ.
ಅದಕ್ಕಂತಾನೆ ಇನೋವಾ ಅನ್ನೋದು.
ಹೌದು, ಈ ಗಾಡಿ ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಓಡಿದೆ ವಿತ್ ಸರ್ವಿಸ್ ರೆಕಾರ್ಡ್ ಹಿಸ್ಟ್ರಿ.
ಹಾಂ,
ಈ ಗಾಡಿ ನಿಮಗೆ single owner, two point eight Z automatic. ಈ ಗಾಡಿ ಪ್ರೈಸಿಂಗ್ ಬಂದು ನಿಮಗೆ ಹದಿನೆಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರಗೆ ವಿತ್ ಕರ್ನಾಟಕ ನಂಬರ್, ಹದಿನಾರು ಲಕ್ಷ ಎಪ್ಪತ್ತೈದು ಸಾವಿರಗೆ ವಿತ್ ಎನ್ ಒ ಸಿ.
ಯಾವ್ದ್ರಲ್ಲಿ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಳ್ಳಿ.
ಯಾವ್ದಾದ್ರು ತಗೊಳ್ಳಿ, ಆಲ್ಮೋಸ್ಟ್ ಸೇಮ್ ಪ್ರೈಸಸ್ ಕೊಟ್ಟಿದ್ದೀನಿ.
ಹ್ಞೂ
ಜಿ ವಿ ಝೆಡ್ ಯಾವ್ದು ಬೇಕು ತಗೋಬಹುದು.
ಅಷ್ಟೇ ನೋಡಿ, ಅಲ್ಲೂ ಇದೆಯಲ್ಲ ಅದನ್ನಾದ್ರೂ ತಗೊಳ್ಳಿ, ಇಲ್ಲ ಇವೆರಡರಲ್ಲಿ ಯಾವ್ದಾದ್ರು ತಗೊಳ್ಳಿ. ಸೊ ಇದೇನಾ ಆಗ್ಲೇ ಚಾನ್ಸ್ ಪ್ರೈಸಲ್ಲಿ ಕೊಡ್ತೀನಿ ಅಂದ್ರಲ್ಲ?
ಬೈ, ಪೂರ್ತಿ ಬೆಂಗಳೂರು ಚಾಲೆಂಜು.
ಹಾಂ
ಈ ಗಾಡಿ X U V five hundred W eight, two thousand fifteen, single owner, record history ಜೊತೆ ಕೊಡ್ತೀನಿ ಗಾಡಿ.
ಹ್ಞೂ ಚಾಲೆಂಜ್ ಅಂದ್ರೆ ಏನು ಚಾಲೆಂಜ್?
ಪೂರ್ತಿ ಬೆಂಗಳೂರು ಚಾಲೆಂಜ್ ಏನು? ಪ್ರೈಸಿಂಗ್ ಅಲ್ಲಿ ಚಾಲೆಂಜು.
ಹಾಂ,
ಆರು ಲಕ್ಷ ಎಪ್ಪತ್ತೈದು ಸಾವಿರ ಕೊಡ್ತೀನಿ.
ಎಷ್ಟು?
ಆರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ W eight, single owner, fifteen model.
Fifteen ಮಾಡಲು, ಡೀಸೆಲ್ಲು, ಡಬ್ಲ್ಯೂ ಏಟು.
ಹೌದು, ಡೀಸೆಲ್ಲು, ಡಬ್ಲ್ಯೂ ಏಯ್ಟು. ಪೂರ್ತಿ ಬೆಂಗಳೂರಲ್ಲಿ ವಿಚಾರ್ಕೊಂಬರ್ಲಿ ನಮ್ಮ ವೀಕ್ಷಕರು.
ಹಾಂ
ಈ ಅದರಲ್ಲಿನೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಹಾಂ
ಆನ್ ಟೇಬಲ್ ಫುಲ್ ಕ್ಯಾಶ್ಗೆ ಯಾರು ಕೂತ್ಕೊಳ್ತಾರೆ ಅವ್ರಿಗೆ ಈಗ ಗಾಡಿ ನಿಮಗೆ ಬೆಸ್ಟ್ ಇಂದ ಬೆಸ್ಟ್ ಪ್ರೈಸ್ ಇಂದ ಮಾಡ್ಕೊಡ್ತೀನಿ.
ನೋಡಿ, ಯಾರಿಗಾದ್ರೂ ಬೇಕಾಗಿದ್ರೆ X U five hundred W eight fifteen model, owner single owner, ಬರೀ ಆರು ಲಕ್ಷದ ಎಪ್ಪತ್ತೈದು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳ್ತಾ ಇದ್ರೆ ಯಾರಿಗಾದ್ರೂ ಬೇಕಾದ್ರೆ ಒಂದು ಒಳ್ಳೆ ಚಾನ್ಸ್ ಪ್ರೈಸ್ ಅಂತಾನೆ ಹೇಳ್ಬೋದು.
Brand new ಇದೆ, single owner, single owner.
ಅದರಲ್ಲೂ ಸ್ಲೈಟ್ಲಿ ನಿಜನಾ?
ನಿಜ, ಇನ್ನ ಮಾಡ್ಕೊಡ್ತೀನಿ ವಿಜಯ್ ಭಾಯ್.
ನೋಡಿ ಗಾಡಿ ಕಂಡೀಷನ್ ನೋಡ್ಕೊಳ್ಳಿ, ಸುತ್ತ ನೋಡ್ಕೊಳ್ಳಿ, ಟೈರ್ ಕಂಡೀಷನ್ ಆಲ್ಮೋಸ್ಟ್ ಒಂದು seventy to eighty percent tyre condition ಇದೆ.
ಇಂಟಿ brand new ಇದೆ ಗಾಡಿ.
ಡಬ್ಲ್ಯೂ ಏಟ್ ಆಗಿರೋದ್ರಿಂದ ನಿಮಗೆ ಏರ್ ಬ್ಯಾಗು, ಮ್ಯಾಗ್ವಿಲು ಎಲ್ಲ ಬಂದ್ಬಿಡುತ್ತೆ ಗಾಡಿನಲ್ಲಿ. ಆಲ್ಮೋಸ್ಟ್ ಡಬ್ಲ್ಯೂ ಏಟ್ ಜಾಸ್ತಿ ಸೇಲ್ಸ್ ಆಗಿರ್ತಕ್ಕಂಥದ್ದು ಎಕ್ಸ್ ಯು ಫೈವ್ ಹಂಡ್ರೆಡ್ ಅಲ್ಲಿ.
ನಿಜ.
ಸೊ ಡಬ್ಲ್ಯೂ ಸಿಕ್ಸ್ ತೊಗೊಂತೀನಿ ಅಂದ್ರೆ ನಿಮ್ಗೆ ಆಗಲೇ ಕಂಪ್ನಿ ಮ್ಯಾಗ್ವಿಲ್ ಬರೋದಿಲ್ಲ. ಸೊ ನೋಡ್ಕೊಳ್ಳಿ, ಗಾಡಿ ಸುತ್ತ ನೋಡ್ಕೊಳ್ಳಿ, ಬಾಡಿ ಲೈನು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದು ಟೆಸ್ಟ್ ನೋಡಿ, ಗಾಡಿ ಚೆಕ್ ಮಾಡ್ಕೊಂಡು ಡೀಲ್ ಕ್ಲೋಸ್ ಮಾಡ್ಕೊಳ್ಳಿ. ಆರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫಿಫ್ಟೀನ್ ಮಾಡಲು ಕೊಡ್ತಾ ಇದ್ದಾರೆ ನೋಡಿ. ಹಾಗೆ ನೆಕ್ಸ್ಟ್ ವೆಹಿಕಲ್ ಯಾರಿಗಾದ್ರೂ ಡಸ್ಟರ್ ಬೇಕು ಅಂದ್ರೆ ಡಸ್ಟರ್ ಕೂಡ ಇದೆ.
ಡಕ್ಸ್ ಡಸ್ಟರ್ ಅಲ್ಲಿ ಇದು.
ಹ್ಞೂ
ಈ ಗಾಡಿ two thousand seventeen, single owner, manual ಗಾಡಿ. ಈ ಗಾಡಿ ನಿಮಗೆ ಓಡಿರೋದು ಎಂಬತ್ತು ಸಾವಿರ ಚಿಲ್ಲರೆ ಕಿಲೋಮೀಟರ್ ಮಾತ್ರ.
ಹ್ಞೂ
R X Z top end with alloy wheels.
top end.
ಈ ಗಾಡಿ ಪ್ರೈಸ್ ನಿಮಗೆ ಕಾಂಪೀಟ್ ಪ್ರೈಸ್ ಕೊಡ್ತೀನಿ. ಮಾರ್ಕೆಟ್ ಅಲ್ಲಿ ಯಾರು ಕೊಡಬಾರ್ದು.
ಹಾಂ,
ಆರು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡ್ತೀನಿ.
ಆರೂವರೆ ಲಕ್ಷಕ್ಕೆ ಯಾವ ಮಾಡಲು?
ಸೆವೆಂಟೀನ್ ಮಾಡಲ್ ಕೊಡ್ತೀನಿ.
R X Z diesel.
R X Z with alloy wheel, diesel.
ನೋಡಿ ಒಳ್ಳೆ ಪ್ರೈಸಿಂಗಲ್ಲಿ ಎಕ್ಸ್ ಯು ಫೈವ್ ಹಂಡ್ರೆಡ್ ಆದರೂ ತಗೊಳ್ಳಿ ಅಥವಾ ಡಸ್ಟರ್ ಆದರೂ ತಗೊಳ್ಳಿ. ನೋಡಿ ಇಂಟೀರಿಯರ್ ನೋಡ್ಕೊಳ್ಳಿ, R X Z top end, ಹೊಸದಾಗಿ ಸೀಟ್ ಕವರ್ ಕೂಡ ಇದೆ, ಮ್ಯಾಗ್ವಿಲ್ ಕೂಡ ಇದೆ.
ಇಂಟೀರಿಯರ್ ಇಂದ ಎಕ್ಸ್ಟೀರಿಯರ್ ಬ್ರ್ಯಾಂಡ್ ನ್ಯೂ ಇದೆ ಗಾಡಿ. Tyres hundred percent, ninety percent tyres ಇದೆ.
ನೀವೇನು ಟಾಪ್ ಎಂಡ್ ಏನು ನೋಡ್ತಾ ಇದ್ರು ಏರ್ ಬ್ಯಾಗ್ ಆಗಿರ್ಬೋದು, ಎಲ್ಲ ಫೀಚರ್ಸು ಇದೆ. ಡಿಫಾಗರು, ವೈಪರು, ಸೆನ್ಸರ್ಸು ಎಲ್ಲ ಇದೆ. ಡಸ್ಟರ್ ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, Popular Carz.
ಹೇಳ
ಹಾಗೆ ನೆಕ್ಸ್ಟ್ ವೆಹಿಕಲ್ ಯಾವ್ದು ಇದು ಟಾಟಾದಲ್ಲಿ?
ಸರ್, ಇದು ಒಂದು ಎಕ್ಸ್ಚೇಂಜ್ ವೆಹಿಕಲ್ ಬಂದಿರೋದು. ಟಾಟಾ ಸಫಾರಿ ಡೈಕಾರು, ಟೂ ತೌಸಂಡ್ ಸೆವೆನ್, ಫಿಟ್ನೆಸ್ ಎಲ್ಲ ನಿಮಗಿದೆ, ಇನ್ಶೂರೆನ್ಸ್ ಅವೈಲೇಬಲ್ ಇದೆ. ಟೂ ತೌಸಂಡ್ ಟ್ವೆಂಟಿ ಏಯ್ಟ್ವರೆಗೂ ಫಿಟ್ನೆಸ್ ಇದೆ.
ಹ್ಞೂ
ಈ ಗಾಡಿ ನಮಗೆ ಎಕ್ಸ್ಚೇಂಜಲ್ಲಿ ಬಂದಿರೋದು. ಒಂದು Fortuner ಕೊಟ್ಟು ಎಕ್ಸ್ಚೇಂಜಲ್ಲಿ ತೊಗೊಂಡಿದ್ದೀನಿ. ಪ್ರಾಪರ್ ಕೆ ಎ ನಂಬರು. ಯಾರಾದರೂ ಇಷ್ಟಪಡೋರು ಸಫಾರಿ ಲೈಕರ್ಸ್ಗೆ ಈ ಗಾಡಿ ಎರಡು ಲಕ್ಷ ನಲ್ವತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಡಿಮಾಂಡು ಕಸ್ಟಮರ್ದು. ಇನ್ನು ಆನ್ ಟೇಬಲ್ ಏನಾಗುತ್ತೆ ಅದನ್ನು ಮಾಡಿಕೊಡ್ತೀನಿ.
ಹಾಗೆ ನೆಕ್ಸ್ಟ್ ವೆಹಿಕಲ್ ಐಟೆನ್ನು.
ಇದು ಕೂಡ ಎಕ್ಸ್ಚೇಂಜ್ ಅಲ್ಲ?
ಸರ್, ಇದು ಎಕ್ಸ್ಚೇಂಜ್ ಗಾಡಿ, ಇದು ಎಕ್ಸ್ಚೇಂಜ್ ಗಾಡಿ. ಇದೆಲ್ಲ ನಾವು ಮಾಡಲ್ಲ ವಿಜಯ್ ಭಾಯ್, ನಿಮಗೆ ಗೊತ್ತಿರೋದ್ ಪ್ರಕಾರ ನಾವು ಟೊಯೋಟಾ ಮಾತ್ರ ಮಾಡ್ತೀವಿ. ಇದು ಒಂದು Fortuner ಜೊತೆ ಕಸ್ಟಮರ್ ಡಿಮಾಂಡ್ ಇತ್ತು, ತಗೊಂಡು ಹೋಗ್ಲೇಬೇಕಂತ ಅದಕ್ಕೂ ಇದು ತಂದು ನಿಲ್ಸಿದೀವಿ. Two thousand eleven one point two Kappa engine Magna. ಈ ಗಾಡಿ ಪ್ರೈಸಿಂಗ್ ಬಂದು ಒಂದು ಲಕ್ಷ ತೊಂಬತ್ತು ಸಾವಿರಗೆ ಕ್ಲೋಸ್ ಮಾಡ್ಕೊಡ್ತೀನಿ.
ತಗೊಳ್ಳಿ, ಒಂದು ಲಕ್ಷ ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ.
ಬ್ಯಾಕ್ ಸೈಡ್ ಇರೋದು ಸ್ವಿಫ್ಟು.
ಸರ್, ಇದು ಗಾಡಿ one million edition Swift V X I petrol, ಇದೂ ಎಕ್ಸ್ಚೇಂಜ್ ಅಲ್ಲಿ ಬಂದಿರೋದು.
ಹಾಂ,
ಈ ಗಾಡಿ ನಲ್ವತ್ತಾರು ಸಾವಿರ ಕಿಲೋಮೀಟರ್ ಮಾತ್ರ ಓಡಿದೆ. ಈ ಗಾಡಿ ಪ್ರೈಸಿಂಗ್ ಒಂದ್ ಲಕ್ಷ ತೊಂಬತ್ತು ಸಾವಿರ ಸೇಮ್ ಪ್ರೈಸ್ ಅಲ್ಲಿ ಕ್ಲೋಸ್ ಮಾಡ್ಕೊಡ್ತೀನಿ, ತಗೊಳ್ಳಿ.
ತಗೊಳ್ಳಿ.